ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಿಮ್ಮ ಹೆಸರು?
ಬಸವರಾಜು ಸರ್.
ಬಸವರಾಜ್, ನಿಮ್ಮ ಪರಿಚಯ ಮಾಡಿಕೊಡಿ.
ಪರಿಚಯ ಸರ್, ನಮಗೆ ಒಂದು ಹಾಲೆ 6-7 ವರ್ಷ ಆಯ್ತು ಸರ್ ನಾವು ಹಸುಗಳು ತಗೊಂಬಂದು.
ಹಾಂ.
ಒಂದು ಸರಿ ಹೆಣ್ಗರ ಹೋರಿಕರುಗಳು 70,000 ಕೊಟ್ಟಿದ್ದೆ.
ಹಾಂ.
ಒಂದು ಸರಿ ಹೆಣ್ಗರುಗಳು ಹೋರಿಕರುಗಳನ್ನೇ ಕೊಟ್ಟಿದ್ದು 95,000 ಕೊಟ್ಟಿದ್ದೆ ಸರ್.
ಹಾಂ ಹಾಂ.
ಈಗ ಹೆಣ್ಗರುಗಳು ಇದ್ದಾವೆ.
ಹಾಂ.
ಈಗ ಒಂದು 3 ತಿಂಗಳು, ಒಂದು 6 ತಿಂಗಳು ಸರ್.
ಇದು 3 ತಿಂಗಳ ಇದು?
ಹೌದು ಸರ್, ಇದು 3 ತಿಂಗಳು.
ಇದು 6 ತಿಂಗಳು.
ಇದು 6 ತಿಂಗಳು ಸರ್.
ಹಾಂ ಹಾಂ. ನಿಮ್ಮ ಹೆಸರು?
ಬಸವರಾಜು ಸರ್.
ಯಾವ ಊರು ಸರ್?
ಸೂರನಹಳ್ಳಿ ಸರ್ ನಮ್ಮದು.
ಯಾವ ತಾಲೂಕು?
ಸೂರನಹಳ್ಳಿ, ಕೊರಟಗೆರೆ ತಾಲೂಕು, ಚಂದ್ರದುರ್ಗ ಹೋಬಳಿ.
ಕೊರಟಗೆರೆ ತಾಲೂಕು. ಹಾಂ ಹಾಂ. ಎಲ್ಲ ಹೆಣ್ಗರುಗಳ?
ಹೌದು ಸರ್, ಹೆಣ್ಗರುಗಳು ಸರ್. ಸರ್ ಆಗಲಿ ಸರ್, ಅಲ್ಲೇ ಸರ್.
ಇರೋ ತಾಯಿ? ಇಲ್ಲವಾ?
ಹೌದು ಸರ್.
ಅವ?
ಹೌದು ಸರ್. ಇಟ್ಕೊಂಬರ ಸವನ್.
ಏನು ಬೇಡ. ಇವನ್ ಎಲ್ಲಿ ತಗೊಂಬಂದಿರಿ?
ಇವು ಬುಡನಹಳ್ಳಿ ಜಾತ್ರೆ ತಗೊಂಬಂದ್ವಿ ಸರ್.
ಬಡನಹಳ್ಳಿ ತಂದಿದ್ರಿ?
ಹೌದು ಸರ್, ಅಲ್ಲೇ 3-4 ವರ್ಷ ಆಯ್ತು.
4 ವರ್ಷ.
ಹಾಂ.
ಅಲ್ಲೋ?
ಅಲ್ಲಿ ನಾನೇ ಕಡೆ ಮಳೆ ಸರ್ ಇವು.
ಕಡೆವು.
ಹ್ಞೂ.
ಹಾಂ ಹಾಂ.
ಅಲ್ಲೇ ಒಂದು ಸೂಲು ಹೆಣ್ಗರುಗಳು, ಒಂದು ಸರು ಹೋರಿಕರ, ಒಂದು ಸರಿ ಹೆಣ್ಗರುಗಳು. ಈ ಸರಿ ತಿರ್ಗ ಮತ್ತೆ
ಹಾಂ ಹಾಂ. ಹಾಂ.
ಇಲ್ಲಿ ಅಲ್ಲೇ ಹೋರಿ ತಗೊಂಡವ್ ಸರ್ ಇದು.
ಹಾಂ ಹಾಂ. ಯಾರನ್ನ ಬಂದರೆ ಕೊಡ್ತೀರಾ?
ನಾವು ಸರ್ ಕೊಡ್ತೀವಿ ಸರ್.
ಏನು ಹೇಳ್ತೀರಾ?
ಇವು ಹಸುಗಳು 80,000 ಹೇಳ್ತೀನಿ, ಕರುಗಳು 85,000 ಹೇಳ್ತಾ ಇದ್ದೀನಿ ಸರ್.
ಹಾಂ. ಹಾಂ, ಇವು ಎಷ್ಟಕ್ಕೆ ತಂದಿದ್ರಿ?
ಇವು 70,000 ತಂದಿವಿ ಸರ್. ಹೌದು ಸರ್.
70,000ಕ್ಕೆ ತಂದಿದ್ರಿ. ಹಾಂ ಹಾಂ. ಕರುಗಳು ಎಷ್ಟು ಕೊಡ್ತೀರಾ?
ಈಗ ಅವು 75 ಬಂದು ಕೊಡ್ತೀನಿ ಸರ್ ಅವು.
75 ಬಂದರೆ ಕೊಡ್ತೀರಾ?
ಹೌದು ಸರ್.
ಹ್ಞೂ ಹ್ಞೂ. ಜಾತ್ರೆಗಳ್ಗೆ ಹೋಗ್ತಿರ್ತೀರಾ?
ಯಾವ ಸರ್ ಹೋಗ್ತಿರ್ತೀವಿ ಸರ್.
ಹಾಂ ಹಾಂ. ಹಸುಗಳು ಎಮ್ಮೆಗಳು ನಿಮ್ಮದ ಎಮ್ಮೆ?
ಎಮ್ಮೆಗಳು ಇದೆ ಸರ್ ನಮ್ಮ.
ಹಾಂ ಹಾಂ.
ಈಗಾಗಲೇ ನಮ್ಮ ಸುಮಾರು ನಮ್ಮ ತಲೆಮಾರಿನಿಂದಲೂ ಬಂದಿತ್ತು ಸರ್, 3-4 ತಲೆಮಾರಿನಿಂದಲೂ ಎಮ್ಮೆಗಳು ಬಂದಿತ್ತು ಸರ್.
ಹಾಂ ಹಾಂ.
ಎಮ್ಮೆ, ಸೀಮೆ ಹಸು.
ಹಾಂ.
ಅಲ್ಲೇ ಇದ್ರು ಇದು ಇವ್ರ ಅಮ್ಮ ಅಲ್ಲೇ 9 ಸೂಲು ಹೆಣ್ಗರುಗಳಿದೆ ಸರ್ ಇದು.
ಹಾಂ. ಇದು 9 ಸೂರು ಇದೈತಾ?
ಹೌದು ಸರ್.
ಹಾಂ ಹಾಂ.
ಈಗ ಇದು 3ನೇ ಸೂಲು, ಬರೀ ಹೆಣ್ಗರುಗಳು ಇದೈತೆ ಸರ್ ಎಮ್ಮೆ.
ಹಾಂ ಹಾಂ. ಹಾಲು ಎಷ್ಟು ಬರ್ತೈತೆ?
ಅಲ್ಲಿ ಒಂದು 2.5-3 ಲೀಟ್ರ್ ಬರ್ತದೆ ಸರ್.
2.5 3 ಬರ್ತೈತೆ.
ಹೌದು ಸರ್.
ಅದು ಸೀಮೆ ಹಸು?
ಸೀಮೆ ಹಸು ಒಂದು 5 ಲೀಟ್ರ್ ಹಾಲು ಬರ್ತದೆ ಸರ್ ಅದು.
5 ಲೀಟ್ರ್ ಬರ್ತೈತೆ.
ಹೌದು ಸರ್.
ಹಾಂ ಹಾಂ. ಎಲ್ಲ ಮನೆಯಲ್ಲಿ?
ಅದು ಮೊದಲಿಂದಲೂ ಬಂದವು ಸರ್ ಎಮ್ಮೆಗಳು ನಮ್ಗೆ, ಹೊಸ ಹೊಸ ಎಮ್ಮೆಗಳು, ಹೊಸ ಹೊಸ ಹಸುಗಳು.
ಹಾಂ ಹಾಂ ಹಾಂ. ಮನೇಲಿ ಉಡ್ತಾವ ತಂದವ?
ಮನೆ ಕೊಡ್ತೇವೆ ಸರ್ ಎಲ್ಲ ಹೌದು ಸರ್.
ಮನೆಗೆ ಉಡ್ತವೆ. ಹಾಂ ಹಾಂ.
ಇದು ಮನೆಗೆ ಎಮ್ಮೆಗಳು ನಾವು ವ್ಯಾಪಾರಕ್ಕಿಂತ ದುಡ್ಡು ತಂದೇ ಇಲ್ಲ ಸರ್, ಎಲ್ಲ ಬರೀ ಮನೆಗೆ ಹುಟ್ಟಿದೇವೆ ಸರ್.
ಎಲ್ಲ ಮನೇಲಿ ಉಡ್ತವೆ.
ಹೌದು.
ಹಾಂ ಹಾಂ.
ದೊಡ್ಡ ದೊಡ್ಡದ ದೊಡ್ಡದ ಮಾರ್ತಾ ಇದ್ದೀನಿ.
ಹಾಂ ಹಾಂ. ನಿಮ್ಮ ಫೋನ್ ನಂಬರ್ ಹೇಳಿ.
900 81 42 902.
ಹಾಂ. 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 ಹ್ಞೂ. ಏನಪ್ಪಟ್ಟ ನಿನ್ನ ಹೆಸರು?
ನಿಶಾನ್.
ಹಾಂ, ನಿಶಾಲ್.
ನಿಶಾನ್.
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 ಹಾ.
ಹಾಂ, ವರಿಕರ ಸಾಕ್ತೀಯಾ?
ಹೌದು ಸರ್.
ವೈಕರ್ ಅಲ್ಲ ಇದು ಹೆಂಗರ.
ಹಾಂ, ಹೆಣ್ಗರುಗಳ?
ಹ್ಮ್.
ಹಾಂ, ಅದು ಹೆಣ್ಗರನೇನಾ?
ಅದು ಅಷ್ಟೇ.
ಹ್ಞೂ, ನಾವು ಸಾಕ್ತಾ ಇದ್ದೀನಿ ಅಂತ ಹೇಳು.
ಎಲ್ಲ ಕರ್ಗುರು.
ಸ್ಕೂಲ್ಗೆ ಹೋಗಲ್ವಾ?
ಹೋಗ್ತೀನಿ ಸರ್ ನಾನು.
ಹಾಂ, ಮತ್ತೆ ಹಸ ಕರ ಮೇಸ್ತೀನಿ ಅಂತೀಯ?
ಹೋಗ್ತೀನಿ ಸರ್.
ಸುಮ್ಮನೆ ಹಿಡ್ಕೊಂಡಿದ್ದೀನಿ ಸರ್ ಈಗ ನಾನು.
ಹಾಂ,
ಮಾತಾಡ ನೀನು.
ನಿನ್ನ ಹೆಸರು?
ಭುವನ್ ರಾಜ್.
ಭುವನ್ ರಾಜ್. ಎಷ್ಟನೇ ಕ್ಲಾಸ್ ಓದ್ತಿದ್ಯಾ?
ಫೋರ್ತ್.
ಫೋರ್ತು.
ಹಾಂ,
ನಾಟಿ ಕರುಗಳು ಹಸುಗಳು ಅಂದರೆ ನಿಂಗೆ ತುಂಬ ಇಷ್ಟನಾ?
ತುಂಬ ಇಷ್ಟ.
ಹಾಂ. ಎಷ್ಟು?
ನಾವು ಅದನ್ನು ಉಳಿಸ್ಬೇಕು, ಬಿಡಬಾರ್ದು.
ಹಾಂ
ನಮ್ಮ ಹಳ್ಳಿಕಾರ್ ತಳಿ ಇದ್ದೇ ಇರಬೇಕು.
ಹಾಂ
ನಮ್ಮ ಮನೇಲೂ ಅಷ್ಟೇ, ನಮ್ಮ ತಾತ ಮುತ್ತಾತನ ಕಾಲದಿಂದ ಮನೆಯಲ್ಲಿ ಒಂದು ಎರಡು ಇದ್ದರೆ ಸಮಾಧಾನ.
ಹಾಂ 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 ಹಾಂ
ನಮ್ಮ ಮನೆಯಲ್ಲಿ ನಮ್ಮ ರೋಡ್ ತುಂಬ ಇದ್ದಾವೆ ನಾಟಿ ದನ, ಎಲ್ಲರ ಮನೆಯಲ್ಲೂ ಒಂದೊಂದಿದೆ.
ಹಾಂ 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 ಹಾಂ. ಹಳ್ಳಿ ತುಂಬ ಎಲ್ಲರ ಮನೇಲೂ ಒಂದೊಂದು ಕಟ್ಕೊಂಡಿದ್ರ.
ಹಾಂ, ನಾವು ಉಳಿಸ್ಬೇಕು ಅಂತ ನಾವು ಕಟ್ಕೊಂತಿದೀವಿ.
ಹಳ್ಳಿ ಹಾಂ, ಹಳ್ಳಿ ಕಾರ್ನ ಉಳಿಸ್ಬೇಕು, ಬೆಳೆಸ್ಬೇಕು.
ಉಳಿಸ್ಬೇಕು, ಬೆಳೆಸ್ಬೇಕು.
ಹಾಂ
ಅದು ನಮ್ಮ ಜಾತಿ ಕುಲ, ಅದು ಇರಲೇಬೇಕು ನಮಗೆ.
ಹಾಂ ಹಾಂ ಹಾಂ. ಒಳ್ಳೆಯದು.
ಬಾಯ್ ಚಿಕ್ಕಿ ಹಿಡ್ಕ ಬಾ ಬಾ ಇಲ್ಲಿ ಹಿಡ್ಕ ಬಾ. ನೀವೇ ಮೇಸೋದು.
ಬನ್ನಿ ಬನ್ನಿ,
ಬಾ ಬಾ.
ನೀನು ಹಿಡ್ಕೊಳಪ್ಪ ಇಲ್ಲಿ.
ಏಯ್ ಮಗ್ಳಿಗೆ ಬರೇ, ಮಗ್ಳಿಗೆ ಅಲ್ಲಿ ಹಿಡ್ಕೊಳ್ಳೋದ್ನ ನಿಂತ್ಕೊಳ್ಳೆ.
ಅಲ್ಲಿ ನಿಂತ್ಕೊಳ್ಳಿ.
ನೀನು ಹಿಡ್ಕ.
ಅಮ್ಮ ನಮಸ್ಕಾರ.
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 ಎಷ್ಟು ವರ್ಷದಿಂದ ಸಾಕಿದ್ರ?
ಇದು 1 ವರ್ಷ ಐತಿ, 1 ವರ್ಷದ ಕರ.
1.5 ವರ್ಷ. ಒಂದು ವರ್ಷದ ಕರ. ಎಲ್ಲಿ ತಂದಿದ್ರಿ?
ಇದು ಇಲ್ಲಿ ಹೆಬ್ಬಾಕದಲ್ಲಿ.
ಹೆಬ್ಬಾಗ್ ತಗಲ್ ತಂದಿದ್ರಿ.
ಹಾಂ, ವರ್ಷದ ಕರ 9 ತಿಂಗಳು ಕರ ತಂದಿದ್ವು.
ಹಾಂ ಹಾಂ. ಇದಕ್ಕೆ ಮುಂಚೆ ಯಾವ್ದಾದ್ರು ಇದ್ವಾ ಅವರಿ?
ಹಾಂ, ಇದು ಸ್ವಾಮಿ ನಮ್ಮ ಒಂದು 10 ವರ್ಷದಿಂದ ಬರೀ ಅವೇ.
ಹಾಂ ಹಾಂ.
ಹಾಂ, 10 ವರ್ಷದಿಂದ ಬರೀ ಹೊರೆ ಕಟ್ಟಿದೆ.
10 ವರ್ಷದಿಂದ ಅವರಿ ಕಟ್ತಲೇ ಇದ್ರು.
ನಮ್ಮ ಅಪ್ಪನ ಕಾಲದಿಂದಲೂ ಹೊರೆ ಕಟ್ಟಿದ್ದೀವಿ ನಾವು.
ಹಾಂ ಹಾಂ ಹಾಂ
ಬೇರೆ ಹೋದ್ಮೇಲೆ ಬರೀ ಇವನ್ನೇ ಕಟ್ಟಿರೋದು ಹೊರಗಳೇ.
ಹಾಂ ಹಾಂ. ಅವನ್ನ ಅದೆಲ್ಲ ಮಾರಿದ್ಮೇಲೆ ಇದನ್ನು ಹೊಸ್ದಾಗಿ ತಂದಿದ್ರ.
ಮೊನ್ನೆನೂ ಒಂದು ಜೊತೆ ಮಾರಿವು. ಹಾಂ, ಇದು ಹೊಸದಾಗಿ ಕಟ್ಟಿದ್ದೀವಿ.
ಎಲ್ಲಿ ತಂದಿದ್ರಿ?
ಇದು ಹೆಬ್ಬಾಕ.
ಹೆಬ್ಬಾಗ್ತಲ್ಲಿ ತಂದಿದ್ರಿ. ಎಷ್ಟು ಕೊಟ್ಟಿದ್ರಿ?
ಹಾಂ, ಇದಕ್ಕೆ 35,000 ಕೊಡಿದ್ದು.
ಹಾಂ, 35,000.
ಹಾಂ,
ಹಾಂ ಹಾಂ. ಇನ್ನೂ ಒಂದೆರಡು ವರ್ಷ ಮೇಯ್ಬೇಕಲ್ವ ಇದು?
ಸೊ ಇನ್ನೂ ಒಂದು 2 ವರ್ಷ ಮೇಯ್ಬೇಕು.
ಮೇಯ್ಬೇಕು, ಆಮೇಲೆ ಹೋರಿ ಬಿಡೋದು.
ಹಾಂ, ಹೋರಿ ಬಿಡೋದು.
ಹಾಂ ಹಾಂ. ಅಮ್ಮ ನಿಮ್ಮ ಹೆಸರು?
ಚಿಕ್ಕಿರಮ್ಮ.
ಚಿಕ್ಕಿರಮ್ಮ ಅಂತ. ಹಳ್ಳಿಕಾರನ್ನ ಬೆಳೆಸ್ಬೇಕು, ಉಳಿಸ್ಬೇಕಲ್ವಾ?
ಹ್ಞೂ,
ಹಾಂ ಹಾಂ. ನಿಮ್ಮ ಹೆಸರು?
ಮಾದೇವಯ್ಯ.
ಮಾದೇವಯ್ಯ.
ಹಾಂ, ಹೇಳಪ್ಪಿ.
ನಿಮ್ಮ ಫೋನ್ ನಂಬರ್ ಹೇಳಿ.
98 444 769 47.
98444769447. ಒಂದು ರೌಂಡ್ ಬಿಡಿ ಹಂಗೆ.
ಬರಪ್ಪ ಆ ಕಡೆ ಕಡೆ ಹೋಗಿ ಹಿಡ್ಕೊ ಹೋಗದ್ನೆ. ಬಾಯ್ ತೊಳ್ಕೊಂಡ್. ಏಯ್
ಹ್ಞೂ, ಸಾಕು, ಹೊಡ್ಕೊಂಬನ್ನಿ.
ಕಿರಣ, ಕಿರಣ ಬಾಯ್ಲೆ.
ಒಳಸಿದ ಕರಿ ಅವನ್ನ ಬೈಲಿ. ಹಿಂದೆ ನಿಂತ್ಕ ಹಂಗೇನ ಇತ್ತು ನಿಲ್ಸ್ಯಾರಿ. ಬಾಯ್ಕ ನೆಂಟು ಕಾಕ ನಿಮ್ಮ ದೊಡ್ಡಪ್ಪ ಮಗ. ಹಾಂ, ಈಗ ಗೊತ್ತಾಯ್ತು.
ನಿನ್ನ ಹೆಸರು?
ಸಿದ್ದೇಶ್.
ಸಿದ್ದೇಶ್. ನಿನ್ನ ಹೆಸರು?
ಕಿರಣ್.
ಕಿರಣ್. ಯಾವಾಗಲೂ ವರಿ ಇರ್ತಾವ ನಿಮ್ಮ ಮನೇಲಿ? ಹಾಂ ಹಾಂ. ವರಿ ಸಾಕಾಣಿಕೆ ಮಾಡಬೇಕು ಅನ್ನೋ ಆಸೆ ಐತೆ. ಹ್ಞೂ ಹ್ಞೂ. ಹಳ್ಳಿಕಾರನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಅಲ್ವಾ? ಹಾಂ ಹಾಂ. ವರಿ ಮೇಯ್ಸ್ತೀರಾ? ಹ್ಞೂ. ಸರ್ ನಮಸ್ಕಾರ.
ನಮಸ್ಕಾರ.
ಇದು ಹಸು ನಿಮ್ದೇನಾ?
ಹಾಂ, ನಮ್ಮದೇನ.
ಅಲ್ಲೋ?
ಅಲ್ಲೂ ನಾಲ್ಕು ಕಡೆಯಲ್ಲು.
ಕಡೆ ಎಲ್ಲ ಐತೆ. ಎಲ್ಲಿ ತಂದಿದ್ರಿ?
ಸರ್, ಇದು ಜಾತ್ರೆ, ಸಿದ್ಧಗಂಗೆ ಜಾತ್ರೆಯಲ್ಲಿ.
ಸಿದ್ಧಗಂಗೆಲ್ಲಿ ತಂದಿದ್ರಿ.
ಹಾಂ,
ಹಳ್ಳಿಕಾರ.
ಹಳ್ಳಿಕಾರು.
ಎಷ್ಟು ವರ್ಷದಿದು?
ಇದು ಅಲೆ ನಾವು ತಂದು 2 ವರ್ಷ ಆಯ್ತು.
2 ವರ್ಷ ಆಯಿತು. ಹಾಂ ಹಾಂ.
ತುಂಬ ಐತೆ.
ತುಂಬ ಐತೆ. ಎಷ್ಟು ಕರುಗಳು ಹಾಕಿದೆ?
ಸರ್, ಇದು ಅಲೆ ಇದು ಎರಡನೇ ನಮ್ಮ ತವಲೆ ಕರ, ಇನ್ನೊಂದು ಬೇರೆ ತಾವು ಹಾಕಿತ್ತದು.
ಹಾಂ ಹಾಂ ಹಾಂ.
ಇದಿದ್ರೆ ಎರಡನೇ ಮೂರನೇದು.
ಇದು ಮೂರನೇ ಸೋಲು.
ಮೂರನೇ ಸಲ.
ಹಾಂ ಹಾಂ. ಹಾಲು ಎಷ್ಟು ಬರ್ತಾವೇನ್ರಿ?
ಸರ್, 1.5 ಲೀಟ್ರ್ ಕೊಡ್ತೈತಿ.
ಒಂದು ಊಟಗೆ?
ಒಂದು ಊಟಕ್ಕೆ 1.5 ಲೀಟ್ರ್ ಕೊಡ್ತೈತಿ.
ಹಾಂ ಹಾಂ. ಯಾರನ್ನ ಬಂದರೆ ಮಾಡ್ತೀರಾ?
ಇಲ್ಲ ಸರ್, ಮಾರಲ್ಲ ಇದು.
ಮಾರಾಟಕ್ಕಿಲ್ಲ, ಮನೆಗೆ ಮಾತ್ರ ಹಾಲಿಗೆ.
ಮಾರಾಟಕ್ಕಿಲ್ಲ ಇದು. ಹಾಂ, ಮನೆಗೆ. ಅದು ಹಳ್ಳಿ ಬೇಕಲ್ಲ, ಅದಕ್ಕೋಸ್ಕರ.
ಹಾಂ ಹಾಂ.
ಏಯ್.
ಎಷ್ಟು ಕೊಟ್ಟು ತಂದಿದ್ರಿ?
ಸರ್, ನಾವು 40,000 ಕೊಡ್ತಾನೆ ಇದ್ವಿ.
40,000 ಕೊಟ್ಟು ತಂದಿದ್ರಿ.
ಹಾಂ ಹಾಂ
ಹಾಂ ಹಾಂ. ಇವು ಸೀಮೆ ಹಸು ನಿಮ್ಮವೇನಾ?
ಹಾಂ, ಅದು ನಮ್ಮ ಅದು ಅವನು ನಮ್ಮ ಹುಡುಗ.
ಹ್ಞೂ ಹ್ಞೂ.
ಇದು ಸರ್, ಅದು ಹಾಲು ಕಡೆ ಸರ್.
ಇವು ಹಾಲು ಕರಿತಾವ? ಆ ಕಡೆದು.
ಹಾಂ, ಒಂದು ಊಟಿಗೆ 10 ಲೀಟ್ರ್ ಕೊಡ್ತೈತೆ ಅದು.
ಹ್ಞೂ ಹ್ಞೂ. ಅದು 10 ಲೀಟ್ರ್ ಕೊಡ್ತಾಯ್ತಾ?
ಹಾಂ,
ಅದೆಷ್ಟನೇ ಸೋಲದು?
ಅದು ಎಲ್ಲ ಸುಲು.
ಸರ್, ಇದು ಎರಡನೇ ಸೂಲು.
ಎರಡನೇದು.
ಹಾಂ, ಅದು ತಂದಿದೆ.
ಅದು ತಂದಿದ್ದೇನಾ?
ತುಂಬಾಗಿ ತಂದಿದ್ದೀವಿ ನಾವು ಫಸ್ಟ್ನೇ ಸೂಲ್ಗೆನೆ.
ಹಾಂ ಹಾಂ.
ಈಗ ಇದು ಅದು ಫಸ್ಟ್ನೇ ಕರ ಅದ್ರದ್ದು.
ಅದು ಅದ್ರದ್ದೇನ ಕರ?
ಇನ್ನೊಂದ್ಸಲಿ ನಿಮ್ಮ ವಿಳಾಸ ಹೇಳ್ಬಿಡಿ.
ನಮ್ಮದು ಸೂರ್ಯನಹಳ್ಳಿ, ಕೊರಟಗೆರೆ ತಾಲೂಕು, ತುಮಕೂರು ಡಿಸ್ಟಿಕ್ಕು, ತೋಂಕೆರೆ ಪೋಸ್ಟು, ಚಂದ್ರಾಯನ ಹೋಬಳಿ.
ಹಾಂ. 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 ಹಾಂ, ಫೋನ್ ನಂಬರ್ ಹೇಳಿ.
ಹೇಳಪ್ಪಿ.
636 10 111 50.
63 636 10 111 50.
10 111 50.